ನೀವು ಹುಟ್ಟದಾಗ ಹೆಂಗಿದ್ರಿ ಇವಾಗೂ ಹಂಗೇ ಇದ್ದೀರಾ, ಅದೇ ಬಟ್ಟೆ ಹಾಕ್ತೀರಾ, ಅದೇ ತರ ಮಾತಾಡ್ತೀರಾ, ಅಥವಾ ಅದೇ ತರ ಇದೆಯಾ ನಿಮ್ ಕ್ಯಾರೆಕ್ಟ್ರು? ನಮಗಿಷ್ಟ ಆದಾಗ, ನಮಗ್ ಕಂಫರ್ಟ್ ಅನ್ಸ್ದಾಗ, ನಮಗ್ ಆರಾಮ್ ಅನ್ಸ್ದಾಗ ನಾವ್ ಆ ಬಟ್ಟೆನ ಹಾಕೊಂಡಿರ್ತೀವಿ ಅಷ್ಟೇನೆ. ಇಷ್ಟಪಡೋರು ಇಷ್ಟಪಡ್ಬೋದು, ಇಷ್ಟಪಡದೆ ಇರೋರು ಇಷ್ಟಪಡೋದ್ ಬೇಡ.
ಈ ಹಿಂದೆ ಪ್ರೆಸ್ ಮೀಟ್ ಆಯ್ತು, ಕುಡುಕ್ ನನ್ ಮಕ್ಳು ಸಿನಿಮಾ ಪ್ರೆಸ್ ಮೀಟ್ ಅಲ್ಲಿ ನೀವು ಹಾಕಿದಂತಹ ಔಟ್ಫಿಟ್ಸ್ಗೆ ಸಾಕಷ್ಟು ನೆಗೆಟಿವ್ ಕಮೆಂಟ್ಸ್ ಬಂತು. ಚೈತ್ರ ಅವರು ಹೆಂಗಿದ್ರು, ಹೆಂಗಾಗ್ಬಿಟ್ರು ಅನ್ನೋ ತರ ಎಲ್ಲ ತುಂಬಾ ಕೇಳ್ಪಟ್ವಿ ಕೂಡ ನಾವ್ ಅದನ್ನ. ಇದಕ್ಕೆ ಏನ್ ಹೇಳ್ತೀರಾ ಅಂತ?
ಹೆಂಗಿದ್ರು ಹೆಂಗಾಗ್ಬಿಟ್ರು ಅಂತ ಅದೇನೋ ನಂಗೆ ನಿಜವಾಗ್ಲೂ ಜನರ ಮೆಂಟಾಲಿಟಿಯಾ ಇದು ನಂಗೆ ಅರ್ಥನೇ ಆಗಲ್ಲ. ನೀವು ಹುಟ್ಟದಾಗ ಹೆಂಗಿದ್ರಿ ಇವಾಗೂ ಹಂಗೇ ಇದ್ದೀರಾ, ಅದೇ ಬಟ್ಟೆ ಹಾಕ್ತೀರಾ, ಅದೇ ತರ ಮಾತಾಡ್ತೀರಾ, ಅಥವಾ ಅದೇ ತರ ಇದೆಯಾ ನಿಮ್ ಕ್ಯಾರೆಕ್ಟ್ರು? ಅಲ್ಲ ಇದ್ರೆ ನಾನು ಒಪ್ಕೊಬಿಡ್ತೀನಿ, ಆ ತರ ಏನೋ ಮಾತಾಡ್ತಾರೆ ಅಥವಾ ಏನೋ ಕಮೆಂಟ್ ಮಾಡ್ತಾರೆ. ನೀವು ಹುಟ್ಟದಾಗಿಂದ ಇವಾಗೂ ಹೆಂಗ್ ಹಂಗೆ ಇದ್ದೀರಾ, ಅದೇ ಬಟ್ಟೆ ಹಾಕ್ತಾ ಇದ್ದೀರಾ, ಅದೇ ಊಟ ಮಾಡ್ತಾ ಇದ್ದೀರಾ, ಅದೇ ತರ ಮಾತಾಡ್ತಾ ಇದ್ದೀರಾ, ನಿಮ್ ಬಿಹೇವಿಯರು ಪರ್ಸನಾಲಿಟಿ ಎಲ್ಲ ಅದೇ ತರ ಇದೆ ಅಂದ್ರೆ ನಾನು ಒಪ್ಕೋತೀನಿ. ಸೊ ಬದಲಾವಣೆ ಅನ್ನೋದು ಜಗದ ನಿಯಮ. ಪ್ರತಿ ಕಾಲಘಟ್ಟಕ್ಕೆ ಎಲ್ಲವೂ ಬದಲಾಗುತ್ತೆ. ಇಲ್ಲಿ ಎಲ್ರೂ ಬದಲಾಗ್ತಾರೆ. ಇದೇ 10 ವರ್ಷಕ್ಕೆ ನಾನು ಇದೇ ತರ ಬಟ್ಟೆ ಹಾಕ್ತೀನೋ, ನೀವ್ ಇದೇ ತರ ಬಟ್ಟೆ ಹಾಕ್ತೀನೋ ನಮ್ಗೆ ಗೊತ್ತಿಲ್ಲ ಅಲ್ವಾ? ಕಾಲ ಯಾವ ತರ ಬದಲಾಗಿರುತ್ತೋ ಆ ಕಾಲಕ್ಕೆ ತಕ್ಕಂತೆ, ಆ ಒಂದು ಬೇಡಿಕೆಗೆ ತಕ್ಕಂತೆ ನಾವು ಬದಲಾಗ್ತೀವಿ. ಅಂಡ್ ಮೋರ್ ಓವರ್ ನಮಗಿಷ್ಟ ಆದಾಗ, ನಮಗ್ ಕಂಫರ್ಟ್ ಅನ್ಸ್ದಾಗ, ನಮಗ್ ಆರಾಮ್ ಅನ್ಸ್ದಾಗ ನಾವ್ ಆ ಬಟ್ಟೆನ ಹಾಕೊಂಡಿರ್ತೀವಿ ಅಷ್ಟೇನೆ. ಇಷ್ಟಪಡೋರು ಇಷ್ಟಪಡ್ಬೋದು, ಇಷ್ಟಪಡದೆ ಇರೋರು ಇಷ್ಟಪಡೋದ್ ಬೇಡ. ಯಾರು ಇಲ್ಲಿ ತಲೆ ಕೆಡಿಸ್ಕೊಳ್ಳಲ್ಲ. We even don't care. ಯಾಕಂದ್ರೆ ನಮ್ ಬಟ್ಟೆ ನಮ್ ಖುಷಿಗೋಸ್ಕರ ನಾವ್ ಹಾಕಿರ್ತೀವಿ, ನಿಮ್ ಬಟ್ಟೆ ನಿಮ್ ಖುಷಿಗೋಸ್ಕರ ನೀವ್ ಹಾಕಿರ್ತೀವಿ. ನೀವ್ ಪ್ರೀತಿಯಿಂದ ಏನೋ ಒಂದ್ ಬಟ್ಟೆ ತಗೊಂಡು ಕೊಂಡ್ಕೊಂಡು ಒಂದೇನೋ ಒಂದ್ ಫಂಕ್ಷನ್ಗೆ ಎಲ್ಲೋ ಹೋಗ್ತೀರಾ, ಅಲ್ಲಿ ಯಾರೋ ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂದಾಗ ಏನೋ ಕಮೆಂಟ್ ಮಾಡ್ದಾಗ ನೀವ್ ತಲೆ ಕೆಡ್ಸ್ಕೊತೀರಾ? ಏನೋ ಒಂದ್ ಮೊಮೆಂಟ್ ಅಲ್ಲಿ ತಲೆ ಕೆಡ್ಸ್ಕೊಂಡ್ರೆ, ಏಯ್ ಬಿಡು, ಯಾಕೆ ನಾನ್ ಇಷ್ಟಪಟ್ಟು ತಗೊಂಡಿದ್ದೀನಪ್ಪ, ಏ ಅವ್ರು ಯಾರೋ ಏನೋ ಮಾತಾಡಿದ್ರೆ ನಾನ್ ಯಾಕೆ ತಲೆ ಕೆಡ್ಸ್ಕೋಬೇಕು ಅನ್ಕೋತೀರಲ್ವಾ? ಸೊ ಅದೇ ತರ ಅಷ್ಟೇ. ಸೊ ಇಷ್ಟ ಪಡದೇ ಇರೋರು ಇಷ್ಟಪಡ್ಬೇಡಿ, ಇಷ್ಟಪಡೋರು ಇಷ್ಟಪಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಂದ್ರೆ ಸಾಕಷ್ಟು ಜನ ಈ ಬಟ್ಟೆ ಕುರಿತಾಗೆ ಟ್ರಾಲ್ ಕೂಡ ಆಗ್ತಾ ಇರ್ತಾರೆ, ಟ್ರಾಲ್ ಕೂಡ ಮಾಡ್ತಾ ಇರ್ತಾರೆ. ಅಂದ್ರೆ ಅಷ್ಟೊಂದು ಆ ರೀತಿಯಾಗಿ ಬೇರೆ ರೀತಿಯಾಗಿ ನೋಡುವಂತಹ ಸಂಖ್ಯೆನೇ ಜಾಸ್ತಿ ಇದೆ ಈಗ ಸೋಷಿಯಲ್ ಮೀಡಿಯಾ ಇರೋದ್ರಿಂದ. ಅವ್ರಿಗೆ ಏನಾದ್ರು ಹೇಳ್ತೀರಾ ಅಂದ್ರೆ?
ಕರೆಕ್ಟು. ಒಂದು ಮೋರ್ ಓವರ್ ಹೇಳ್ತೀನಿ, ಎಲ್ರಿಗೂ ಗೊತ್ತಿರೋದೆ, ತುಂಬಾ ಸ್ಪೆಷಲ್ ಏನು ಬೇಡ. ಇವತ್ತೊಂದ್ ಮೊಬೈಲ್ ಓಪನ್ ಮಾಡಿದ್ರೆ ಅದ್ ಯಾವ್ದೇ ಸೋಷಿಯಲ್ ಮೀಡಿಯಾ ಆಗ್ಲಿ, ತುಂಬಾ ಚಿಕ್ಕ ಬಟ್ಟೆಗಳು ಹಾಕೊಂಡಿರೋರು ಅಥವಾ ಎಲ್ಲ ಕವರ್ ಮಾಡ್ಕೊಂಡಿರೋರು ಎಲ್ಲಾ ತರದವರು ಸಿಗ್ತಾರೆ. ಮೊನ್ನೆ ನಾನೇನೋ ಪ್ರೆಸ್ ಮೀಟ್ಗೆ ಹಾಕೊಂಡಿದ್ನಲ್ಲ, ಅದಕ್ಕಿಂತ ಇನ್ನೂ ಕಡಿಮೆ ಬಟ್ಟೆ ಹಾಕೊಂಡಿರೋರು, ಇನ್ನೂ ಸ್ವಲ್ಪ ಜಾಸ್ತಿ ಎಕ್ಸ್ಪೋಸ್ ಇರುವಂತವ್ರನ್ನ ನಾವು ಆರಾಮಾಗಿ ನೋಡ್ಬೋದು ಮೊಬೈಲ್ ಓಪನ್ ಮಾಡಿದ ತಕ್ಷಣ. ಅಲ್ಲೆಲ್ಲೂ ಕಮೆಂಟ್ ಮಾಡಕ್ ಆಗದೆ ಇರೋರು, ಅಲ್ಲೆಲ್ಲೂ ತಮ್ಮ ಕಮೆಂಟ್ಸ್ ನ ವ್ಯಕ್ತಪಡಿಸದೇ ಇರೋರು, ಇಲ್ಲಿ ಯಾರೋ ನಮ್ಮ ಒಂದು ಸ್ಥಳೀಯವಾಗಿರುವಂತ ಒಬ್ಬ ನಟಿರ್ ಯಾರೋ ಏನೋ ಒಂದ್ ಬಟ್ಟೆ ಹಾಕಿದ ತಕ್ಷಣ ಯಾಕೆ ಆ ತರ ಕಮೆಂಟ್ ಮಾಡ್ತಾರೋ, ಯಾಕೆ ಆ ತರ ಬಿಹೇವ್ ಮಾಡ್ತಾರೋ ನನಗ್ ಗೊತ್ತಿಲ್ಲ. ಅದು ದೊಡ್ಡ ದೊಡ್ಡ ನೀವು ಹಾಲಿವುಡ್ ಆಗ್ಬಹುದು, ಬಾಲಿವುಡ್ ಆಗ್ಬಹುದು, ಅವ್ರು ಎಲ್ಲಾ ತರದ ಬಟ್ಟೆಗಳನ್ನೂ ಹಾಕ್ತಾರೆ. ಅಂತದಕ್ಕೆ ಯಾವ್ದಕ್ಕೂ ಆ ತರ ಕೆಟ್ಟದಾಗಿ ವರ್ಷ ಕಮೆಂಟ್ ಮಾಡಲ್ಲ ಯಾರು. ಯಾಕೆ ಅದೇನೋ ದೂರದ ನಕ್ಷತ್ರ ದೂರ ಇದೆ, ಆ ನಕ್ಷತ್ರ ಅಲ್ಲೇ ಪಳಪಳ ಅಂತ ಹೊಳ್ಕೊಂಡಿರ್ಲಿ, ಅದು ದೂರದಲ್ಲೇ ಇರ್ಲಿ ಅಂತನಾ, ಅಥವಾ ನಾವೇನೋ ಜೊತೆಯಾಗಿದ್ದೀವಿ, ನಿಮ್ ನಿಮ್ ಜೊತೆಗೆ ಇದೀವಿ ಅಂತ ಈ ತರ ಸಲಿಗೆಯಿಂದ ಕಮೆಂಟ್ ಮಾಡ್ತಾರ, ನನಗ್ ಗೊತ್ತಿಲ್ಲ ಅಲ್ವಾ? ಸೊ ಎಲ್ರೂ ಒಂದೇ ಅಲ್ವಾ? ಇವತ್ತು ಕಾಲ ಬದಲಾಗಿದೆ. ಕಲ್ಚರ್ ಅಂತಲ್ಲ, ಕಲ್ಚರ್ is different. ಯಾರೋ ಒಬ್ರು ತೀರಾ ಎಲ್ಲದ್ದು ಏನು ಮೈಯೆಲ್ಲ ಮುಚ್ಚುವಂತ ಬಟ್ಟೆ ಹಾಕೊಂಡು ಕೂಡ ನಮ್ಮ ಸಂಸ್ಕೃತಿಗೆ ಬೆಲೆ ಕೊಡದೇ ಇರಬಹುದು, ಅಥವಾ ಯಾರೋ ಒಬ್ರು ಅವ್ರಿಗೆ ಕಂಫರ್ಟ್ ಆಗುವಂತ ಒಂದು ಮಾಡರ್ನ್ ಡ್ರೆಸ್ ಹಾಕಿ ಕೂಡ ನಮ್ಮ ಭಾರತೀಯ ಸಂಸ್ಕೃತಿ ಅಥವಾ ಅದೊಂದು ವ್ಯಾಲ್ಯೂ ಕಲ್ಚರ್ನ ಅವರು ಮನ್ಸಲ್ಲಿ ಇಟ್ಕೊಂಡು ಅವ್ರು ಅದನ್ನ ಪಾಲಿಸ್ತಿರ್ಬಹುದು ಅಲ್ವಾ? ಸೊ ಬಟ್ಟೆಗೂ ಅಥವಾ ಒಂದು ಇದಕ್ಕೂ ಯಾವುದೇ ಒಂದು ಸಂಬಂಧ ಇಲ್ಲ. ಅವ್ರವ್ರ ಖುಷಿಗೆ ಅವ್ರವ್ರ ಕಂಫರ್ಟ್ ಬಟ್ಟೆ ಹಾಕ್ತಾರೆ. ನಿಮ್ಗೂ ಖುಷಿ ಆಯ್ತಾ, ಇಷ್ಟ ಆಯ್ತಾ ನೋಡಿ ಖುಷಿ ಪಡಿ. ಇಷ್ಟ ಆಗಿಲ್ವಾ, ಅಯ್ಯೋ ಬೇಡ ಬಿಟ್ಟಾಕಿ. ಹಂಗಂದ್ರೆ ಬಿಟ್ಟಾಕಿದ್ರು ನೀವು ಮತ್ತೆ ಅದನ್ನ ಏನು ಸ್ಕ್ರೋಲ್ ಮಾಡಿದ್ರೆ ಮತ್ತೆ ಅಂತ ಬರ್ತಾನೆ ಇರುತ್ತೆ. ಇವತ್ ಪ್ರಪಂಚನೇ ಹಂಗಾಗ್ಬಿಟ್ಟಿದೆ, ಯಾರು ಏನು ಮಾಡಕ್ಕಾಗಲ್ಲ. <laughs>